ಹಾಯ್, ಹಲೋ, ನಮಸ್ಕಾರ. Welcome back to Suma Sharna vlogs. ನಾನಿವತ್ತು ತೋರಿಸಿರೋದು ನಮ್ಮೂರು ಜಾತ್ರೆ ಇದು. ಶ್ರೀ ಗುರು ಮಳೇಂದ್ರ ಸ್ವಾಮಿಯವ್ರದ್ದು ರಥೋತ್ಸವ ಜರುಗಿತ್ತು. ಶಿವರಾತ್ರಿ ದಿನ ಇರುತ್ತೆ. ಸೊ ನೋಡಿ, ಈ ರೀತಿ ಜರುಗುತ್ತೆ ರಥ. ಸೊ ಇದು ಮಳೆಮುತ್ತ ಸ್ವಾಮೀಜಿ ಊರಲ್ಲೇ ಇರೋದು ದೇವಸ್ಥಾನ. ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಆಗುತ್ತೆ ಜಾತ್ರೆ. ವರ್ಷಕ್ಕೊಮ್ಮೆ ಆಗುತ್ತೆ, ಶಿವರಾತ್ರಿ ಅಂತಲೇ ಆಗುತ್ತೆ ಇದು. ಅವತ್ತಿನ ಪೂಜೆ ಅಲಂಕಾರ ಮತ್ತು ಅಲ್ಲಿ ಪೂಜೆ ಮಾಡಿರೋದು. ಇದು ದೇವಸ್ಥಾನ. ದೇವಸ್ಥಾನದಲ್ಲಿ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಪೂಜೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಪೂಜೆನ ಮಾಡಿದ್ದು ನೋಡಿ. ಹಾಗೆ ನಾವು ಪ್ರತಿ ವರ್ಷವೂ ಹೋಗ್ತೀವಿ ತಪ್ಪಿಸದೆ ಹೋಗಿ. ಇದು ನಮ್ಮ ಮನೆಯವರ ಊರಲ್ಲಿ ಜರುಗೋದು, ಅಂದರೆ ನಮ್ಮ ಗಂಡನ ಮನೆಯಲ್ಲಿ. ಸೊ ಇದು ಪಾತ್ಗಟ್ಟಿ ಅಂತ ಹೇಳಿ ಗುಡಿಯಿಂದ ಅಲ್ಲಿವರೆಗೂ ತೇರು ಎಳೀತಾರೆ. ಇದು ಈ ರೀತಿ ಬೇರೆ ಊರಿಂದ ಕಳಸ ಬರುತ್ತೆ ತೇರಿಗೆ. ಇದು ಎಲ್ಲ ಹಳ್ಳಿ ಕಡೆ ಸಂಪ್ರದಾಯ ಇರುತ್ತೆ. ಸೊ ಕೆಲವಷ್ಟು ಜನ ಗೊತ್ತಿರುತ್ತೆ ಅಂದ್ಕೊತೀನಿ. ಬೇರೆ ತೇರು ನಡೆಯೋ ದಿನ ಬೇರೆ ಊರಿಂದ ಕಳಶ, ಆಮೇಲೆ ರುದ್ರಾಕ್ಷಿ ಹಾರ ಈ ರೀತಿ ಎಲ್ಲ ಬರುತ್ತೆ. ಸೊ ಅದಷ್ಟು ಕ್ಯಾಪ್ಚರ್ ಮಾಡಿದ್ದೆ ವೀಡಿಯೋಸು. ಇದು ತೇರು ಎಳೆದಿದ್ದು. ಇವೆಲ್ಲ ತುಂಬ ವಿಶೇಷವಾಗಿ ಪೂಜೆ ಮಾಡಿರ್ತಾರೆ ಶಿವರಾತ್ರಿಯಂದು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಇದು ಕಳಸ ಬರ್ತಿರೋದು, ಅಂದರೆ ತೇರಿನ ಮೇಲೆ ಕಳಸ ಇಡ್ತಾರಲ್ವ, ಸೊ ಆ ಕಳಸ ಬೇರೆ ಊರಿನವರು ತೊಗೊಂಬರ್ತಿರೋದು. ಸೊ ನೋಡಿ, ಎಷ್ಟು ದೊಡ್ಡದಿರುತ್ತೆ ತೇರಿನ ಕಳಸ. ಸೊ ಇವ್ರು ತೊಗೊಂಬಂದು ಮೆರವಣಿಗೆ ಮಾಡ್ತಾ ತೊಗೊಂಬರ್ತಾರೆ. ಮೆರವಣಿಗೆ ದೇವ್ರನ್ನ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರ ಊರಿಂದ ನಮ್ಮ ಊರವರೆಗೂ ಕಳಸನ ಟ್ಯಾಕ್ಟ್ರಿಯಲ್ಲೆಲ್ಲ ತೊಗೊಂಡ್ಬರ್ತಾರೆ. ಸೊ ನೋಡಿ, ಅಲ್ಲಿದ್ದ ಬರ್ತಿದೆ ತೇರು. ದೇವಸ್ಥಾನ ಇರೋದು ಆ ಕಡೆ, ಆ ಕಡೆಯಿಂದ ಇದು ಪಾತ್ಗಟ್ಟಿ ಹತ್ತಿರ ಬಂದು ತೇರನ್ನ ಎಳ್ಕೊಂಬಂದಿರ್ತಾರೆ. ತೇರು ಎಳಿತಾರೆ. ಚೆನ್ನಾಗಿರುತ್ತೆ ಈ ರೀತಿ ಜಾತ್ರೆಲೆಲ್ಲ ಭಾಗವಹಿಸೋದು. ಯಾರು ಹಳ್ಳಿಯಲ್ಲಿದ್ದರೆ ಗೊತ್ತಾಗುತ್ತೆ ಯಾವ ರೀತಿ ಈ ರೀತಿ ಹಾರಗಳನ್ನೆಲ್ಲ ಬೇರೆ ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತಲ್ವ. ಸೊ ನಮ್ಮೂರಲ್ಲೆಲ್ಲ ಹೀಗೆ ಮಾಡ್ತಾರೆ. ಶಿವರಾತ್ರಿ ಅಂತಲೇ ಇರುತ್ತೆ ಇದು. ತುಂಬ ಚೆನ್ನಾಗಿತ್ತು. ಅಂದರೆ ಶುಕ್ರವಾರ ನೈಟು ಆಗಿರೋದು ಇದು. ಗುರುವಾರದ ದಿನ ಉಚ್ಚ ಎಳೆದುತ್ತೆ, ಮತ್ತು ಶುಕ್ರವಾರದ ದಿನ ಈ ರೀತಿ ತೇರನ್ನ ಈವ್ನಿಂಗ್ ಟೈಮಲ್ಲಿ ಎಳೆದಿದ್ರು. ಸೊ 6 ಗಂಟೆ ಸುಮಾರು ಪಟಾಕ್ಷಿಗಳು ತುಂಬ ಅಂದರೆ ತುಂಬ ಪಟಾಕ್ಷಿ ಹಚ್ಚಿದ್ರು. ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ನಮ್ಮೂರು ತೇರು. ನೋಡೋಕ್ಕೆ ಕಣ್ಣು ಸಾಲದು, ಎಲ್ಲ ಊರದ್ದು ಹಾಗೆ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ತೇರು ಅಂತ ಹೇಳಿ. ತುಂಬ ಅಂದರೆ ತುಂಬ ಭಕ್ತಿಯಿಂದ ನಮಸ್ಕರಿಸ್ಕೊಳ್ಳಿ ಅಂತ ಹೇಳ್ತೀನಿ ಅಲ್ಲೇ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. Hungund ಹತ್ರ ಬರುತ್ತೆ ನಮ್ಮೂರು. ಹುನಗುಂದು ಮತ್ತು Ilkal ಹತ್ರ ಹೇಳಿ ಬರುತ್ತೆ. Ilkal ಹುನಗುಂದಿಂದ ಬರುತ್ತೆ. ನಮ್ಮೂರಿನ ಆರಾಧ್ಯ ದೈವ ಅಂದರೆ ಶ್ರೀ ಗುರು ಮರಳೇಂದ್ರ ಸ್ವಾಮಿ ರಥೋತ್ಸವ.
ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಜನ ಸೇರುತ್ತೆ. ಸುತ್ತಲೂ ಮುತ್ತಲು ಹಳ್ಳಿಯವರು ಸಹ ಇಲ್ಲಿ ಸೇರಿ ಎಲ್ಲರೂ ಸೇರಿ ಹಬ್ಬನ ಆಚರಣೆ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬೇರೆ ಊರಿಂದ ಗುರೂಜಿಗಳು ಸಹ ಬಂದಿರ್ತಾರೆ. ಪಲ್ಲಕ್ಕಿ ರಥೋತ್ಸವ ಇರುತ್ತೆ, ಆಮೇಲೆ ಅನ್ನಪ್ರಸಾದ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಅವ್ರು ಬೇಡ್ಕೊಂಬಂದಿರೋಂಥ ತೊಗೊಂಬಂದಿರುವಂಥ ಹಾರನ ತೇರಿಗೆ ಹಾಕಿ ಇನ್ನೇನು ತೇರು ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಮುಂಚೆ ಗುಡಿಗೆ ನಮಸ್ಕರಿಸಿ ತೇರಿಗೆ ಹಾರನ ಮತ್ತು ರುದ್ರಾಕ್ಷದ ತುಂಬ ಹೂಗಳನ್ನೆಲ್ಲ ಹಾಕಿ ತೇರಿಗೆ ಅಲಂಕಾರ ಮಾಡಿ ತೇರು ಎಳಿತಾರೆ. ನೋಡಿ, ಚೆನ್ನಾಗಿದೆಯಲ್ವಾ ತೇರು. ಅದೇ ನೋಡಿ ದೇವಸ್ಥಾನ, ನಮ್ಮೂರ ದೇವಸ್ಥಾನ ಇದು. ಚೆನ್ನಾಗಿದೆ ಅಲ್ವಾ? ಆ ಸ್ವಾಮಿ ಬಗ್ಗೆ ತುಂಬ ಅಂದರೆ ತುಂಬ ಶಕ್ತಿಶಾಲಿ ದೇವರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ನಂಬ್ತೀವಿ ನಾವು ದೇವ್ರನ್ನ. ಈ ದೇವ್ರನ್ನ ತುಂಬ ಒಳ್ಳೇದು ಸಹ ಆಗಿದೆ ನಮಗೆ. ಸೊ ಸ್ವಾಮಿ ಬಗ್ಗೆ ಎಷ್ಟೇ ಹೇಳಿದ್ರೂ ಸಾಲಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಸ್ವಾಮಿ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅನಿಸಿಕೆನ ತಿಳಿಸಿ. Thanks for watching my videos. Bye all.